ಇದು ಜೋಳ ನಮ್ಮದ್ರಲ್ಲೆಲ್ಲ ಹಾಕಿರೋದು. ಅವ್ರು ಯಾರೋ ಅವ್ರು ಇವ್ರು ಹಾಕೊಂಡಿರೋದು, ನಾವಲ್ಲ.
ಇದು ಆಯಿಲ್ ಆಯಿಲ್ ಖಾಲಿ ಮಾಡ್ತಿತ್ತಲ್ಲ, ಆ ದುಡ್ಡಿಗೆ ಕಟ್ತಾರ.
ಯಾರಿಗೂ ಅರ್ಥ ಅವ್ರ ಮಾತಾಡಿದ್ರೆ ಅವ್ರಿಗೆ ಇವ್ರಿಗೆ ಜಾಗ ಕೊಡಿ.
ಶಿವರಾಜ್.
ಸ್ನೇಹಿತರೆ, ನಮಗೆ ನಿನ್ನೆಯಿಂದ ಸೌಜನ್ಯ ಅವರ ಕುಟುಂಬದವರು ಇಲ್ಲಿ ಆತಿಥ್ಯ ಕೊಟ್ಟಿದ್ದಾರೆ. ಇವರು ಇಲ್ಲಿ ನಮ್ಮ ಮುಂದೆ ಮಧ್ಯದಲ್ಲಿ ನಿಂತಿರುವಂತವರು ಬಾಬು
ಪಕ್ಷದ ಎಲ್ಲ ಕಾರ್ಯಕರ್ತರು ಇಲ್ಲಿ ಅಸೆಂಬಲ್ ಆಗಿ ಕೆಲವು ಸೂಚನೆಗಳನ್ನು ಕೊಡಬೇಕು. ದಯವಿಟ್ಟು ಎಲ್ಲರೂ ಬನ್ನಿ.
ಗೌಡ್ರು, ಅವರ ಬಲಕ್ ಭಾಗದಲ್ಲಿರುವಂತವರು ಶಾರದಕ್ಕ, ಅವರ ಮನೆಯವರು. ಅವ್ರಿಗೆ 6 ಜನ ಮಕ್ಕಳು. ಅದರಲ್ಲಿ ಎಡಗಡೆಗೆ ಬಾಬುಗೌಡರ ಎಡಗಡೆಗಿರುವಂತವರು ಅವರ ಕಿರಿಯ ಮಗ ಪುರಂದರ ಅವರ ಹೆಂಡತಿ ಧನಲಕ್ಷ್ಮಿ. ಇನ್ನೊಂದು ಹೆಣ್ಣು ಮಗಳು, ಇನ್ನೊಂದು ಚಿಕ್ಕ ಮಗು ಇರ್ಬೇಕಿತ್ತು, ಒಂದು 12 ವರ್ಷದ 7ನೇ ಕ್ಲಾಸ್ ಓದ್ತಿರುವಂತ ಮಗಳು. ಆ ಮಗು ಸೌಜನ್ಯ ತೀರ್ಕೊಂಡ ಒಂದು ವರ್ಷಕ್ಕೆ ಸರಿಯಾಗಿ ಒಂದು ವರ್ಷದ ಒಳಗಡೆ ಹುಟ್ಟಿದಂತ ಮಗು. ಅದಕ್ಕೆ ಸೌಜನ್ಯರ ನೆನಪಿನಲ್ಲಿ ಮನೆಯವರು ಸೌಜನ್ಯ ಅಂತ ಹೆಸರಿಟ್ಟಿದ್ದಾರೆ. ನಾವು ಈಗ ಇಲ್ಲಿಂದ ಅದು ದೀಪಕ್ ಅವರೇನಾದ್ರು ಅದ್ರ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಬಟ್ ಅಲ್ಲಿ ಹೋಗಿ ಸೌಜನ್ಯ ಅವರ ಏನು ಅಂತ್ಯ ಸಂಸ್ಕಾರ ನಡೆದಿರುವಂತ ಜಾಗಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ನಾವು ಕಾಲ್ನಡಿಗೆಯಲ್ಲಿ ದೇವಸ್ಥಾನ ತನಕ ಹೋಗ್ಲಿದ್ದೇವೆ. ಆದ್ರೆ ಇವತ್ತು ನಾವಿವತ್ತು ಇಲ್ಲಿ ಬಂದಿರೋದು ಮತ್ತೊಮ್ಮೆ ಇನ್ನೊಂದು ಸಲ ಸಮಾಜ ಅಥವಾ ಸಮಾಜ ಒಟ್ಟಾರೆಯಾಗಿ ಸಮಾಜ ನಿಮ್ಮೊಂದಿಗಿದೆ. ನಿಮಗೆ ನಿಮ್ಮ ಕುಟುಂಬಕ್ಕಾಗಿರುವಂತಹ ಅತ್ಯಂತ ಕೆಟ್ಟ ಅನ್ಯಾಯಕ್ಕೆ ಇಲ್ಲಿ ತನಕ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನ್ಯಾಯ ಸಿಗ್ಲಿ, ನ್ಯಾಯ ಸಿಗುತ್ತೆ ಅಂತಲ್ಲ, ನ್ಯಾಯ ಯಾವ ತರದ ನ್ಯಾಯ ಸಿಗುತ್ತೆ ಅಂದ್ರೆ ಸೌಜನ್ಯನೇ ವಾಪಸ್ ಬರ್ಬೇಕು. ಆದ್ರೆ ನಿಮ್ಗೆ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ದೇವರು ಕೊಡ್ಲಿ, ಆ ತರಹದ ತಪ್ಪುಗಳನ್ನ ಬೇರೆಯವರು ಇನ್ನೊಬ್ರು ಯಾರಿಗೋ ಮಾಡದೆ ಇರ್ಲಿ ಅನ್ನುವಂತಹ ಒಂದು ಇದರಲ್ಲಿ ಪ್ರಾರ್ಥನೆಯಲ್ಲಿ ನಾವು ಇವತ್ತು ಅವರಿಗೆ ನಮ್ಮ ನೈತಿಕ ಬೆಂಬಲವನ್ನ ಕೊಡೋದಕ್ಕೆ ಬಂದಿದ್ದೀವಿ. ಗೌಡ್ರೆ, ನೀವು ತುಂಬಾ ಸಂತೋಷ ನಮಗೆ. ಇಂತಹ ದುಃಖದಲ್ಲೂ ನೋವಿನಲ್ಲೂ ನೀವು ನಮಗೆ ಆತಿಥ್ಯ ವಹಿಸಿದ್ರಿ. ಶಾರದಕ್ಕ, ಧನಲಕ್ಷ್ಮಿ, ಮುಂದಕ್ಕೆ ಇವತ್ತಲ್ಲ ನಾಳೆ ದೇವರು ನ್ಯಾಯ ಕೊಡ್ತಾನೆ ನಿಮಗೆ. ರಾಜ್ಯದ ಲಕ್ಷಾಂತರ ಕೋಟ್ಯಾಂತರ ಜನ ಧರ್ಮಸ್ಥಳದ ಮಂಜುನಾಥ್ನಲ್ಲಿ ನೀವು ನಂಬಿರುವಂತ ಚಾಮುಂಡಿ ದೇವಿಯಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಇವತ್ತು ಪರೀಕ್ಷೆ ನಡೀತಿರೋದು ದೇವರದು, ವ್ಯವಸ್ಥೆದಲ್ಲ, ಇದು ದೇವರ ಪರೀಕ್ಷೆ. ಹಾಗಾಗಿ ದೇವರು ತನ್ನ ಪರೀಕ್ಷೆನಲ್ಲಿ ತಾನೇ ಗೆಲ್ಲಬೇಕಾದಂತ ಪರಿಸ್ಥಿತಿ ಇದೆ. ಅದನ್ನ ಅದು ಆಗುತ್ತೆ ಅಂತ ನಾವೆಲ್ಲ ನಂಬಿಕೆ ಇಡೋಣ ಅಂತ ಹೇಳ್ತಾ, ಸೌಜನ್ಯ ರಾಜ್ಯದ ತನ್ನಂತೆಯೇ ಇದಾದಂತಹ ಏನು ತನ್ನ ರೀತಿಯಲ್ಲೇ ಅನ್ಯಾಯಕ್ಕೊಳಗಾದಂತಹ ಜನರಿಗೆ ಒಂದು ಶಕ್ತಿ ರೂಪಿಣಿಯಾಗಿ ಸೌಜನ್ಯ ಎಲ್ಲರನ್ನೂ ಕಾಪಾಡಲಿ. ಯಾಕಂದ್ರೆ ನರರೇ ನಾರಾಯಣರಾಗುವಂಥದ್ದು. ಸೌಜನ್ಯ ಇವಾಗ ಒಂದು ಶಕ್ತಿ ದೇವತೆ ಆಗಿದ್ದಾಳೆ. ಹಾಗಾಗಿ ನಾವು ಸೌಜನ್ಯಗೆ ಒಂದು ಜೈಕಾರವನ್ನ ಹೇಳ್ತಾ, ಸೌಜನ್ಯಳಿಗೆ, ಸೌಜನ್ಯ ಹತ್ಯೆಗೆ ಕಾರಣರಾದವರಿಗೆ ಧಿಕ್ಕಾರ, ಧಿಕ್ಕಾರ. ಅನ್ಯಾಯ ಆರೋಪಿಗಳಿಗೆ ಶಿಕ್ಷೆ ಇದ್ದಾರೆ.
ಇದ್ದಾರೆ, ಇದ್ದಾರೆ.
ಧನ್ಯವಾದ. ಮುಂದುವರ್ಸಿ. ಎಲ್ಲ ಆಯ್ತು.